ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆ ನಡೆದ ಶನಿವಾರದ ಕಿಚ್ಚನ ಪಂಚಾಯಿತಿ ಅದ್ಭುತವಾಗಿರೋಕ್ಕಿಂತ ಒಂದು ಎಕ್ಸೈಟಿಂಗ್ ಆಗಿತ್ತು ಅಂತ ಹೇಳ್ಬೋದು. ಯಾಕಂದರೆ ಕಿಚ್ಚ ಸುದೀಪ್ ಸರ್ ಅವರು ಇಡೀ ಮನೆಗೆ ಮಹಾಮಂಗಳಾರತಿ ಮಾಡಿದರು ಅಂತಲೇ ಹೇಳ್ಬೋದು. ಯಾಕಂದರೆ ಹರೀಶಾ ಗೌಡ ಅವರ ವರ್ತನೆ ಯಾರಿಗೂ ಇಷ್ಟ ಆಗ್ತಾ ಇರಲಿಲ್ಲ. ಮತ್ತು ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿಯವರ ಗ್ರೂಪಿಸಮು, ಅಶ್ವಿನಿ ಗೌಡ ಜಾಹ್ನವಿ ಅವ್ರ ಬಗ್ಗೆ, ಹೀಗೆ ಅನೇಕ ವಿಚಾರಗಳ ಬಗ್ಗೆ ನಿನ್ನೆ ಅವರು ಮಾತನಾಡಿದರು. ಎಲ್ಲರಿಗೂ ಸರಿಯಾದ ಕ್ಲಾಸನ್ನೇ ತೆಗೆದುಕೊಂಡರು. ಅದರ ಮುಖ್ಯವಾಗಿ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ಅವರಿಂದ ಈ ವಾರ ಆದಂಥ ಅನಾಹುತ ಅಥವಾ ಟಾಸ್ಕ್ ವಿಷಯದಲ್ಲಿ ಅಥವಾ ಗುಂಪುಗಾರಿಕೆ ಬಗ್ಗೆ ಸರಿಯಾದ ಒಂದು ಮಹಾಮಂಗಳಾರತಿ ಕ್ಲಾಸನ್ನು ತೆಗೆದುಕೊಂಡರು ನಮ್ಮ ಸುದೀಪ್ ಸರ್ ಅವರು. ರಕ್ಷಿತಾ ಶೆಟ್ಟಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟರು, ಗಿಲ್ಲಿಯವ್ರಿಗೂ ಎಚ್ಚರಿಕೆಯನ್ನು ಕೊಟ್ಟರು. ರಕ್ಷಿತಾ ಶೆಟ್ಟಿಯವರು ಒಂದು ತಂಡದಲ್ಲಿ ಇಟ್ಕೊಂಡು ಗಿಲ್ಲಿಯವರ ಮಾತನ್ನು ಕೇಳಿಕೊಂಡು ಯಾವುದೇ ಒಂದು ಟಾಸ್ಕನ್ನು ಸಂಪೂರ್ಣ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಅದನ್ನು ಪ್ರಶ್ನೆ ಮಾಡಿ ಅವರಿಂದ ಉತ್ತರ ಬರೋಕ್ಕಾಗದೆ ಕೊನೆಗೆ ಎಚ್ಚರಿಕೆಯನ್ನು ಕೊಟ್ಟರು. ಗಿಲ್ಲಿಯವರು ಕೂಡ ಶನಿವಾರ ಭಾನುವಾರ ಬಂದಾಗ ಸೈಲೆಂಟ್ ಆಗ್ತಾರೆ. ಮಾಮೂಲಿ ವಾರ ದಿವಸ ಎಲ್ಲ 5 ದಿವಸ ನಕ್ಕೊಂಡು ಗೇಲಿ ಮಾಡ್ಕೊಂಡಿರ್ತಾರೆ. ಸೊ ಗಿಲ್ಲಿಯವರು ಕೂಡ ಸುದೀಪ್ ಸರ್ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡೋಕ್ಕಾಗದೆ ಸುಮ್ಮನೆ ಆದರು. ಹಾಗಾಗಿ ನಿನ್ನೆಯ ಒಂದು ಅದ್ಭುತ ಪಂಚಾಯಿತಿ ಅಂತಲೇ ಹೇಳ್ಬೋದು. ಈ ಒಂದು ಬಿಗ್ ಬಾಸ್ ಸೀಸನ್ 12ನ ಒಂದು ಅದ್ಭುತ ಎಪಿಸೋಡ್ ಅಂದರೆ ನಿನ್ನೆ ಶನಿವಾರ ನಡೆದ ಎಪಿಸೋಡ್ ಅಂತ ಹೇಳ್ಬೋದು. ಇನ್ನು ಜಾಹ್ನವಿ ಅವರು ಕಲರ್ಸ್ ಕನ್ನಡ ವಾಹಿನಿಯ ಮೇಲೆ ಮಾಡಿದ ಆರೋಪಕ್ಕೆ ಸರಿಯಾದ ಟಾಂಗ್ ಕೊಡುವ ಮೂಲಕ ಸುದೀಪ್ ಸರ್ ಬಿಸಿಯನ್ನು ಮುಟ್ಟಿಸಿದ್ರು ಅಂತಲೇ ಹೇಳ್ಬೋದು. ಮತ್ತು ಧ್ರುವಂತ್ ಅವರು ಕೂಡ ನನಗೆ ಸುದೀಪ್ ಸರ್ ಸ್ಪೇಸ್ ಕೊಡ್ತಿಲ್ಲ, ಸ್ಪೇಸ್ ಕೊಡ್ತಿಲ್ಲ ಅಂತಿದ್ರು. ಅದಕ್ಕೂ ಕೂಡ ಒಂದು ಸ್ಪೇಸ್ ಕೊಟ್ಟು ಅವರ ಮಾತುಗಳನ್ನು ಕೇಳಿ ಅವರಿಗೆ ಸರಿಯಾದ ಉತ್ತರವನ್ನು ಕೊಟ್ಟರು. ಒಟ್ಟಾರೆಯಾಗಿ ನನಗಿಷ್ಟ ಆಗಿದ್ದು ನಿನ್ನೆ ಸುದೀಪ್ ಸರ್ ಮಾತಾಡಿದ ರೀತಿ, ಅವರು ಪ್ರೋಗ್ರಾಮ್ ನಡೆಸ್ಕೊಡುವ ರೀತಿ, ಮತ್ತು ಎಲ್ಲಿ ಯಾವ ಥರ ಮಾತಾಡಬೇಕು, ಎಲ್ಲಿ ಯಾರಿಗೆ ತಿದ್ದಿ ಹೇಳಬೇಕು, ಎಲ್ಲಿಗೆ ಯಾವ ಥರ ಟಾಂಗ್ ಕೊಡಬೇಕು ಅನ್ನೋದನ್ನು ನಮ್ಮ ಸುದೀಪ್ ಸರ್ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಪ್ರೋಗ್ರಾಮ್ ಅವರೊಬ್ಬರು ಬಿಟ್ಟರೆ ಇನ್ಯಾರ ಕೈಲೂ ನಡೆಸ್ಕೊಡೋಕ್ಕಾಗಲ್ವೇನೋ ಅನ್ನೋ ರೀತಿಯಲ್ಲಿ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ, ಮುಂದಕ್ಕೂ ನಡ್ಸ್ಕೊಂಡು ಹೋಗ್ತಾರೆ. ಹಾಗಾಗಿ ಫ್ರೆಂಡ್ಸ್, ನಿನ್ನೆಯ ಒಂದು ಪಂಚಾಯಿತಿ ಬಗ್ಗೆ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ. ನನಗಂತೂ ನಿನ್ನೆ ಎಪಿಸೋಡ್ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.